ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಕೃಷಿ ಬ್ಲಾಗ್ಗೆ ಸ್ವಾಗತ. Life at Patikkal Farms ಅಲ್ಲಿ ಬರ್ತಾ ಇರೋ ಮತ್ತೊಂದು ಕೃಷಿ ಬ್ಲಾಗ್ ಇದು. ಇವತ್ತು ಒಂದು ಕೃಷಿ ಬ್ಲಾಗನ್ನು ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀನಿ. ಇವಾಗ ಇವಾಗ ಬೆಳಿಗ್ಗೆನೆ ನೋಡಿ ಇಲ್ಲಿ ತೋಟಕ್ಕೆ ರಾಸಾಯನಿಕ ಗೊಬ್ಬರವನ್ನು ಹಾಕ್ತಾ ಇದ್ದೀವಿ. ಸೊ ಅದನ್ನು ಇವಾಗ ಸಾಗಾಟ ಮಾಡ್ತಾ ಇರೋದು ಅಗ್ರೋಕಾರ್ಟಲ್ಲಿ. ಸೊ ಇವಾಗ ಎನ್ ಪಿ ಕೆ ಫರ್ಟಿಲೈಸರನ್ನು ಮ್ಯಾನ್ಯಲ್ ಆಗಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀವಿ ಅಂತ ಕಳೆದ ಬ್ಲಾಗಲ್ಲಿ ತೋರಿಸಿದ್ದೆ. ಸೊ ಅದನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಹಾಗೆಯೇ ಇನ್ನೊಂದು ಸೀರಿಯಸ್ ಆಗಿರೋ ವಿಷಯ ಏನು ಅಂತ ಹೇಳಿದ್ರೆ, ಕಳೆದ ಎರಡು ವಾರದಿಂದ ಕಾಳು ಮೆಣಸಿನ ಗರಿಗಳು ತುಂಬಾನೇ ಬೀಳ್ತಾ ಇದೆ. ಏನು ಅಂತ ಕಾರಣನೇ ಗೊತ್ತಾಗ್ತಾ ಇಲ್ಲ. ನೋಡಿ ಇಲ್ಲಿ ತೊಟ್ಟು ಈ ಥರ ಕಪ್ಪಾಗ್ಬಿಟ್ಟು ಕೆಲವೊಂದು ಗೆರೆಗಳು ಈ ಥರ ಬೀಳ್ತಾ ಇದೆ, ಕಪ್ಪನೆ ಬಣ್ಣಕ್ಕೆ ತಿರುಗಿ ಬೀಳ್ತಾ ಇದೆ. ಇನ್ನು ಕೆಲವು ಹಾಗೇನೇ ಬೀಳ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಬಳ್ಳಿಗಳನ್ನು ಕೂಡ ಸ್ವಲ್ಪ ಸ್ವಲ್ಪ ಬೀಳ್ತಾ ಇದೆ. ಏನು ಅಂತ ಪ್ರತಿಯೊಬ್ಬರಿಗೂ ಕ್ವಶನ್ ಇದೆ. ಏನಕ್ಕೆ ಅಂತ ಹೇಳಿದ್ರೆ ಹಲವಾರು ಕೃಷಿಕರಿಗೆ ಫೋನ್ ಮಾಡಿ ಕೂಡ ವಿಚಾರಿಸಿದೀವಿ. ಅವರು ಕೂಡ ಹೇಳೋದಷ್ಟೇ, ನಮ್ಮಲ್ಲೂ ಇದೇ ಥರ ಆಗ್ತಾ ಇದೆ ಅಂತ. ನಿಜವಾದ ಕಾರಣ ಏನು ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ ಸದ್ಯಕ್ಕಂತೂ. ಹಾಗೆಯೇ ನಾನು ಇವಾಗ ಇಲ್ಲಿ ಟೆರೆಸ್ ಕಡೆ ಬಂದಿದ್ದೀನಿ. ಇಲ್ಲಿ ತಾವರೆಯನ್ನು ಪಾಟ್ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ಪ್ರಜ್ಞಾ ತಾಯಿ ಮನೆಯಿಂದ ಒಂದು ಬೇರೆ ಕಲರ್ನ ತಾವರೆಯ ಬಲ್ಬನ್ನು ತಗೊಂಡ್ಬಂದಿದ್ವಿ. ಸೊ ಅದನ್ನು ಇವಾಗ ಪಾಟ್ಗೆ ಹಾಕೋಣ ಅಂತ ಹೊರಟಿರೋದು. ಸೊ ಹಾಗೆಯೇ ನಮ್ಮ ಪುಟಾಣಿ ಮಗಳಿಗೆ ಇವಾಗ ನೈನ್ ಮಂತ್ಸ್ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ಇವಾಗ ಒಂದು ಫೋಟೋಶೂಟ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಪ್ರಾಪರ್ಟಿ ಸೆಟ್ ಮಾಡಿ ಫೋಟೋಶೂಟ್ ಮಾಡೋಣ ಅಂತ ಅನ್ಕೋತಾ ಇರುವಾಗ ಸಡನ್ ಆಗಿ ಫ್ಲ್ಯಾಶ್ ಆಯಿತು. ಅಕ್ವೇರಿಯಮ್ಗೆ ಹಾಕಿರೋ ಸ್ಟೋನ್ ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಿಕ್ಸ್ ಇತ್ತು. ಸೊ ಅದನ್ನೇ ಯೂಸ್ ಮಾಡೋಣ ಅಂತ ಇವಾಗ ಇಲ್ಲಿ ಸ್ವಲ್ಪ ಸ್ಟೋನನ್ನೆಲ್ಲ ತೆಗಿತಾ ಇದ್ದೀನಿ. ಸೊ ಅದೆಲ್ಲ ಕೆಲಸ ಆಗಿಬಿಟ್ಟು ಇವಾಗ ಸ್ವಲ್ಪ ತೋಟದ ಕಡೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಮೈಸೂರು ಜಾತಿಯ ಬಾಳೆಗೊನೆ ಹಣ್ಣಾಗಿತ್ತು. ನಿನ್ನೆ ಸಂಜೆನೇ ಆ್ಯಕ್ಚುಲಿ ಗೊತ್ತಾಗಿತ್ತು ಹಣ್ಣಾಗೋದಕ್ಕೆ ಮಾಗಿದೆ ಅಂತ. ಬಟ್ ಅದು ಹಕ್ಕಿಗಳು ತಿನ್ನೋದಕ್ಕೆ ಸ್ಟಾರ್ಟ್ ಆಗಿತ್ತು. ವಿದಿನ್ ಒನ್ ಡೇ ಅದು ಕಲರ್ ಚೇಂಜ್ ಆದ ಕೂಡಲೇ ಅದು ಹಕ್ಕಿಗಳು ಗೊತ್ತಾಗ್ಬಿಡುತ್ತೆ ಅಷ್ಟು ಬೇಗ. ಸೊ ಹಾಗೆ ಅದನ್ನು ಇವಾಗ ಕಡಿಯೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಆನಂದ ಕೂಡ ಇದ್ದಾರೆ ನಮ್ಮ ಜೊತೆಯಲ್ಲಿ. ಇವಾಗ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ದೊಡ್ಡದಾಗೇ ಇತ್ತು ಗೊನೆ, ಒಂದು ಇಪ್ಪತ್ತೈದು ಕೆ ಜಿ ಆಗುವಷ್ಟು ದೊಡ್ಡದಾಗಿರೋ ಗೊನೆ ಅದು. ಸೊ ಹಾಗೆಯೇ ಮೈಸೂರು ಜಾತಿಯ ಬಾಳೆಗೊನೆ ಅಂತ ಹೇಳಿದಾಗ ಸ್ವಲ್ಪ ಸೈಜ್ ಕೂಡ ಜಾಸ್ತಿ ಇರುತ್ತೆ. ಹಾಗೆಯೇ ಬಾಳೆ ಗಿಡ ಕೂಡ ಮರದ ರೇಂಜಲ್ಲೇ ಇರುತ್ತೆ ಸ್ವಲ್ಪ ದೊಡ್ಡದಾಗಿ. ಸೊ ಅದನ್ನು ಇವಾಗ ತೆಗೆದ್ವಿ ನೋಡಿ. ಇಲ್ಲಿ ಇವಾಗ ಒಂದು ಹತ್ತರಿಂದ ಹನ್ನೆರಡು ಹಣ್ಣುಗಳನ್ನು ಆಲ್ರೆಡಿ ಹಕ್ಕಿಗಳು ತಿಂದ್ಬಿಟ್ಟಿವೆ. ಹಾಗೆ ತೋಟದ ಕಡೆ ಬಂದಿದೆ. ಏನಕ್ಕಪ್ಪ ಅಂತ ಹೇಳಿದ್ರೆ ಹಿಪ್ಪಲಿಯ ಕಟ್ಟಿಂಗ್ಸ್ಗಳು ಬೇಕಿತ್ತು. ಆಲ್ರೆಡಿ ನಾನು ಹಳೆ ಬ್ಲಾಗ್ಗಳೆಲ್ಲ ಮೆನ್ಷನ್ ಮಾಡಿದ್ದೆ, ಹಿಪ್ಪಲಿಗಳನ್ನು ಗ್ರಾಫ್ಟ್ ಮಾಡಿ ಕಾಳು ಮೆಣಸಿನ ಗಿಡಗಳನ್ನು ಸೇಲ್ ಮಾಡ್ತಾ ಇದ್ದೀವಿ, ಹಾಗೆಯೇ ನಮ್ಮ ಉಪಯೋಗಕ್ಕೂ ಕೂಡ ಮಾಡ್ತಾ ಇದ್ದೀವಿ ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ಹಿಪ್ಪಲಿ ಗಿಡಗಳ ಕಟ್ಟಿಂಗ್ಸ್ಗಳು ಬೇಕಿತ್ತು. ಅದಕ್ಕೋಸ್ಕರ ಇವಾಗ ಇಲ್ಲಿ ಬಂದಿದ್ದೀನಿ. ಸೊ ಇವಾಗ ಚಿಗುರಿರೋ ಹಿಪ್ಪಲಿ ಗಿಡಗಳಿಂದ ಎಲ್ಲ ಬೇಕಾಗಿರೋ ಥರ ಕಟ್ಟಿಂಗ್ಸ್ಗಳನ್ನೆಲ್ಲ ತಗೊಂಡು ಹೋಗೋಣ ಅಂತ ಇವಾಗ ಇಲ್ಲಿ ಪ್ಲ್ಯಾನ್ ಮಾಡ್ತಾ ಇರೋದು. ಸೊ ಇವಾಗ ಮಣ್ಣು ತುಂಬಿರೋ ಪ್ಲಾಸ್ಟಿಕ್ಗಳೆಲ್ಲ ರೆಡಿಯಾಗಿದೆ. ಸೊ ಅದರಲ್ಲಿ ಡೈರೆಕ್ಟಾಗಿ ತಗೊಂಡೋಗಿ ಹಿಪ್ಪಲಿ ಕಡ್ಡಿಗಳನ್ನು ಊರೋದಷ್ಟೇ ಬಾಕಿ ಇನ್ನು. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ಕೃಷಿ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಖಂಡಿತವಾಗ್ಲೂ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆವಾಗ ನಮಗೂ ಗೊತ್ತಾಗುತ್ತೆ, ಹಾಗೆಯೇ ಒಂದು ಪ್ರೋತ್ಸಾಹ ಕೂಡ ಸಿಗುತ್ತೆ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಮುಂದಿನ ದಿನಗಳಲ್ಲಿ ಎಲ್ಲ ಕೃಷಿ ವೀಡಿಯೋಗಳನ್ನು ನೋಡಬೇಕಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಬೇಕು. ಆವಾಗ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ. ಕಾಳು ಮೆಣಸಿನ ರೇಟ್ ಇವಾಗ ಸ್ವಲ್ಪ ಡ್ರಾಪ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಕಳೆದ ಮೂರು ನಾಲ್ಕು ತಿಂಗಳಿಂದ ಅಂತೂ ಸ್ವಲ್ಪ ಚೆನ್ನಾಗಿ ರೇಟ್ ಇತ್ತು ಅಂತಲೇ ಹೇಳ್ಬೋದು. ಕಂಪ್ಯಾರಿಟಿವ್ಲಿ ಕಳೆದ ನಾಲ್ಕು ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿರೋ ರೇಟ್ ಇತ್ತು. ಕಾಳು ಮೆಣಸನ್ನು ಲಾಂಗ್ ಟರ್ಮ್ಗೆ ಸ್ಟೋರ್ ಮಾಡಿ ಇಡ್ಬೋದು. ಅದಕ್ಕೋಸ್ಕರ ನಾವು ಇದನ್ನು ಬೆಳೀತಾ ಇದ್ದರೆ ಸ್ಟೋರ್ ಮಾಡಿ ಇಡ್ಬೋದು. ಚೆನ್ನಾಗಿರೋ ರೇಟ್ ಬಂದಾಗ ಅಟ್ಲೀಸ್ಟ್ ಒಂದು ನಾಲ್ಕರಿಂದ ಐದು ವರ್ಷಗಳ ಒಂದು ಟೈಮ್ ಫ್ರೇಮಲ್ಲಿ ಅಂತೂ ಒಂದು ಬಾರಿ ಅಂತೂ ಖಂಡಿತವಾಗ್ಲೂ ಚೆನ್ನಾಗಿರೋ ರೇಟ್ ಬರುತ್ತೆ. ಆ ಟೈಮಲ್ಲಿ ಸೇಲ್ ಮಾಡಿದ್ರೆ ತುಂಬಾ ಪ್ರಾಫಿಟ್ ಆಗುತ್ತೆ ಅಂತಲೇ ಹೇಳ್ಬೋದು ಕಾಳು ಮೆಣಸನ್ನು ಬೆಳೆಯೋದ್ರಿಂದ.
ಈ ಬಾರಿ ಅಂತೂ ಕಾಳುಮೆಣಸಿನ ಗರೆಗಳು ಸ್ವಲ್ಪ ಜಾಸ್ತಿನೇ ಬೀಳ್ತಾ ಇದೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ. ಸೊ ಏನು ಅಂತ ಕಾರಣ ಗೊತ್ತಾಗ್ತಾ ಇಲ್ಲ. ದೊಡ್ಡ ಮಟ್ಟದ ಅಥವಾ ದೊಡ್ಡ ಪ್ರಮಾಣದಲ್ಲಿ ಕಾಳುಮೆಣಸನ್ನು ಬೆಳೆಯೋ ಕೃಷಿಕರಿಗೂ ಕೂಡ ಗೊತ್ತಾಗ್ತಾ ಇಲ್ಲ ಏನು ಕಾರಣ ಅಂತ. ಸೊ ಹಾಗೆಯೇ ಇವಾಗ ನೋಡಿ ಇಲ್ಲಿ ಹಿಪ್ಪಿಲಿ ಕಟ್ಟಿಂಗ್ಸ್ಗಳನ್ನೆಲ್ಲ ತಗೊಂಡು ಇವಾಗ ಮನೆ ಕಡೆ ಹೊರಟಿದ್ದೀನಿ. ಮಣ್ಣು ತುಂಬಿರೋ ಪ್ಲಾಸ್ಟಿಕ್ ಕವರ್ಗಳನ್ನು ಆಲ್ರೆಡಿ ರೆಡಿ ಮಾಡಿದ್ದೀವಿ. ಸೊ ಅದರಲ್ಲಿ ಊರ್ತಾ ಹೋದರೆ ಇದು ಕೆಲವೊಂದು ದಿನಗಳಲ್ಲಿ ಚಿಗುರ್ಕೊಳ್ಳುತ್ತೆ. ಆಮೇಲೆ ಇದಕ್ಕೆ ಕಾಳು ಮೆಣಸಿನ ಕಟ್ಟಿಂಗ್ಸ್ಗಳನ್ನು ಗ್ರಾಫ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಬನ್ನಿ ಹಾಗಿದ್ರೆ ಸಂಜೆ ನಾಲ್ಕು ಗಂಟೆ ಆಗ್ತಾ ಬಂತು ಇವಾಗ. ಇನ್ನು ಮನೆಗೆ ಹೋಗ್ಬಿಟ್ಟು ಒಂದು ಕಾಫಿ ಕುಡಿಬೇಕು, ರಿಫ್ರೆಶ್ ಆಗುತ್ತೆ. ಸೊ ಹಾಗೆಯೇ ನಮ್ಮ ಪುಟಾಣಿ ಮಗಳು ಇವಾಗ ಎದ್ದಿರ್ತಾಳೆ ನಿದ್ದೆ ಮಾಡಿ. ಸೊ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ ಇಲ್ಲಿ ನಮ್ಮ ಪುಟಾಣಿ ಮಗಳು ಪ್ರಸ್ತುತಿ ಅಂತ ಹೆಸರಿಟ್ಟಿದ್ದೀವಿ. ಹಾಗೆಯೇ ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ ವ್ಲಾಗ್ ವಿತ್ ಪ್ರಜ್ಞಾದಲ್ಲಿ daily vlogs, travel vlogs, beauty tips ಹಲವಾರು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಇನ್ ಕೇಸ್ ನೀವು ಈ ಚಾನಲ್ನ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಚೆಕ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಈ ಥರ ಪುಟಾಣಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂತೂ ತುಂಬಾ ಖುಷಿಯಾಗುತ್ತೆ. ಕೆಲವೊಂದು ತಿಂಗಳುಗಳಲ್ಲಿ ಅವರು ದೊಡ್ಡವರಾಗ್ಬಿಡ್ತಾರೆ. ಆಮೇಲೆ ಈ ತುಂಟತನ ಚೇಷ್ಟೆ ಎಲ್ಲ ಇರಲ್ಲ. ಇಷ್ಟು ಮುಗ್ಧತೆಯ ಒಂದು ಏನಂತ ಹೇಳಬೇಕಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ತುಂಬಾ ಖುಷಿಯಾಗುತ್ತೆ ಈ ಥರ ಇಷ್ಟು ಚಿಕ್ಕ ಪುಟ್ಟ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂತೂ. ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ನಲ್ಲಿ ತಿಳಿಸಿ. ಯಾವತ್ತೂ ಕೂಡ ಮಿಸ್ ಮಾಡಬಾರ್ದು ಈ ಥರ ಒಂದು ಎಕ್ಸ್ಪೀರಿಯನ್ಸನ್ನು ಮಾಡೋದಕ್ಕೆ. ಸಂಜೆ ಐದು ಗಂಟೆ ಆಗ್ತಿದ್ದಂಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹೊರಗಡೆ ಹೋಗೋಣ ಅಂತ ಹೊರಟೆ. ಸೊ ಹಾಗೆ ಬ್ಲಾಗನ್ನು ಕಂಟಿನ್ಯೂ ಮಾಡಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ತೋಟದಲ್ಲಿ ನಡ್ಕೊಂಡು ಚಿಕ್ಕಪ್ಪನ ಮನೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಪೂಜೆಗೆ ಹೂವನ್ನು ತೊಗೊಂಡು ಹೋಗೋದಿತ್ತು. ಹಾಗೆಯೇ ಇಲ್ಲಿ ನೋಡಿ ತೋಟದಲ್ಲಿ ತೋರಿಸ್ತಾ ಇದ್ದೀನಿ, ಅಡಿಕೆ ಹೆಕ್ಕೋ ಕೆಲಸ ಬಾಕಿ ಇದೆ. ನಮ್ಮಲ್ಲಿ ಕೊಯ್ಲು ಒಂದೇ ಬಾರಿ ಮಾಡೋದ್ರಿಂದ ಇವಾಗ ಅಡಿಕೆ ಹಣ್ಣಾಗಿರೋ ಅಡಿಕೆಗಳು ತುಂಬಾ ಬೀಳುತ್ತೆ. ಸೊ ಅದನ್ನೆಲ್ಲ ಹೆಕ್ಕಬೇಕು ಇವಾಗ. ಸೊ ಎರಡು ಜನ ಕೆಲಸಗಾರರಿದ್ದಾರೆ. ಸೊ ಒಂದು ಸೈಡಿಂದ ಹೆಕ್ತಾ ಇದ್ದಾರೆ ಆಲ್ರೆಡಿ. ಸೊ ಇದನ್ನು ಇನ್ನು ಕಂಟಿನ್ಯೂ ಮಾಡಬೇಕು, ಈ ಕೆಲಸ ಇಲ್ಲಿ ಕಂಪ್ಲೀಟ್ ಆಗಿಲ್ಲ. ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ಹಣ್ಣು ಅಡಿಕೆಗಳು ತುಂಬಾ ಬಿದ್ಕೊಂಡಿದೆ ದಾರಿನಲ್ಲೆಲ್ಲ. ಸೊ ಇದನ್ನೆಲ್ಲ ಹೆಕ್ಬಿಟ್ಟು ಪ್ಲಾಟ್ ವೈಸಲ್ಲಿ ನಾವು ಅಡಿಕೆಯನ್ನು ಒಣಗೋದಿಕ್ಕೆ ಹಾಕ್ತೀವಿ ಅಂಗಳದಲ್ಲಿ. ಸೊ ಹಾಗೆಯೇ ನೋಡಿ ಇಲ್ಲಿ ನಿನ್ನೆ ಫರ್ಟಿಲೈಸರ್ ಹಾಕಿದ್ವಿ ಅಲ್ವಾ, ಸೊ ಅಲ್ಲಿಗೆ ಸ್ಪ್ರಿಂಕ್ಲರ್ ಹಾಕೋಣ ಅಂತ ಅಂದ್ಕೊಂಡ್ವಿ. ಇವಾಗ ಡ್ರಿಪ್ ಇರಿಗೇಷನ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇವಾಗ ಫರ್ಟಿಲೈಸರ್ ಹಾಕಿರೋದ್ರಿಂದ ಸ್ಪ್ರಿಂಕ್ಲರ್ ಹಾಕೋಣ ಅಂತ ಹೊರಟಾಗ ಜೆಟ್ ಹಾರ್ತಾನೆ ಇರಲಿಲ್ಲ, ಸ್ಪ್ರಿಂಕ್ಲರ್ ಹಾರ್ತಾನೆ ಇರಲಿಲ್ಲ. ಏನಕ್ಕಪ್ಪ ಅಂತ ಪಂಪನ್ನು ಎಳೆದು ನೋಡಿದ್ರೆ ಈಗ ನೋಡಿ ಇಲ್ಲಿ ಎರಡು ಹೋಲ್ಗಳಾಗ್ಬಿಟ್ಟಿದೆ. ಅದಕ್ಕೋಸ್ಕರ ನೀರು ಬರ್ತಾನೆ ಇರಲಿಲ್ಲ. ಸೊ ಹಾಗೆಯೇ ಇದೇ ಕಾರಣ ಏನೋ ಗೊತ್ತಿಲ್ಲ ನಮಗೆ. ನೋಡಿ ಪೈಪ್ಗಳು ಕೂಡ ಡ್ಯಾಮೇಜ್ ಆಗಿಬಿಟ್ಟಿದೆ, ಹಾಗೆಯೇ ಹೋಲ್ಗಳು ಕೂಡ ಬಿದ್ದುಬಿಟ್ಟಿದೆ ಪೈಪಲ್ಲಿ. ಸೊ ಅದಕ್ಕೋಸ್ಕರ ನೀರು ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಸೊ ಅದನ್ನು ಪುಲ್ ಮಾಡಿ ತೆಗೆದಾಯಿತು ಇವಾಗ. ಹಾಗೆಯೇ ಪಂಪ್ ಕೂಡ ಡ್ಯಾಮೇಜ್ ಆಗಿದೆ, ಅದನ್ನು ಕೂಡ ರಿಪೇರ್ ಮಾಡಬೇಕು. ಬೆಳಗಿಂದ ಇಷ್ಟೆಲ್ಲ ಕೆಲಸಗಳು ಆದಮೇಲೆ ಇವಾಗ ತೋಟಕ್ಕೆ ನೀರು ಹಾಕಲೇಬೇಕು. ಏನಕ್ಕೆ ಅಂತ ಹೇಳಿದ್ರೆ ಗೊಬ್ಬರ ಹಾಕಿದ್ದೀವಿ. ಸೊ ಅದು ಕರಗೋದಕ್ಕೆ ಇವಾಗ ನೀರು ಹಾಕುವ ಅವಶ್ಯಕತೆ ಇದೆ. ಸೊ ಅದಕ್ಕೋಸ್ಕರ ಏನು ಮಾಡೋದು ಅಂತ ಪಕ್ಕದಲ್ಲಿ ದೊಡ್ಡಪ್ಪನ ತೋಟ ಇದೆ. ಸೊ ಅಲ್ಲಿಂದ ಅವ್ರ ಪಂಪ್ ಯೂಸ್ ಮಾಡ್ಕೊಂಡು ಒಂದಿನದ ಮಟ್ಟಿಗೆ ನೀರನ್ನು ಹಾಯಿಸೋಣ ಅಂತ ಅಂದ್ಕೊಂಡು ಸ್ಪ್ರಿಂಕ್ಲರಲ್ಲಿ. ಅಷ್ಟರಲ್ಲಿ ನೋಡಿ ಅಲ್ಲಿಂದ ಬರೋ ಪೈಪ್ಗಳೆಲ್ಲ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಆ ಪೈಪ್ಗಳ ಮುಖಾಂತರ ನೀರನ್ನು ಹಾಯಿಸೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಥರ ಏನಾದರೂ ಎಮರ್ಜೆನ್ಸಿ ಇದ್ದಾಗ ಮಾತ್ರ ಆ ಪೈಪ್ಗಳನ್ನೆಲ್ಲ ಯೂಸ್ ಮಾಡ್ತೀವಿ. ಅದಕ್ಕೋಸ್ಕರ ಇವಾಗ ಡ್ಯಾಮೇಜ್ ಆಗಿರೋ ಪೈಪ್ಗಳನ್ನೆಲ್ಲ ರಿಪೇರ್ ಮಾಡೋಕ್ಕೆ ಅಂತ ನಾನು ಮತ್ತೆ ಅಪ್ಪ ಹೊರಟಿದ್ದೀವಿ ಇಲ್ಲಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವಾಗ ಮಧ್ಯಾಹ್ನ ನಂತರನೂ ಸ್ವಲ್ಪ ಕೆಲಸ ಇದೆ ಅಂತ ಅನಿಸುತ್ತೆ ಇಲ್ಲಿ ನೋಡುವಾಗ ನಮ್ಮ ಕೆಲವೊಂದು ಕಡೆ. ಹಾಗೆಯೇ ಇವಾಗ ಒಂದು ಕಡೆ ಇವಾಗ ಕೆಲಸ ಮಾಡ್ತಾ ಇದೀವಲ್ವ, ಸೊ ಇಲ್ಲಿ ಸ್ವಲ್ಪ ಪೈಪ್ಗಳು ಡ್ಯಾಮೇಜ್ ಆಗಿದೆ. ಹಾಗೆಯೇ ಇನ್ನೊಂದು ಕಡೆಯೂ ಸ್ವಲ್ಪ ಪೈಪ್ಗಳು ಡ್ಯಾಮೇಜ್ ಆಗಿದೆ. ಸೊ ಅದಕ್ಕೋಸ್ಕರ ಇವಾಗ ಇಲ್ಲಿ ಪಕ್ಕದಲ್ಲಿ ದೊಡ್ಡಪ್ಪನ ಮನೆಯಿಂದ ಹಾರೆ ಎಲ್ಲ ತಗೊಂಡ್ಬಂದು ಸ್ವಲ್ಪ ಪೈಪನ್ನೆಲ್ಲ ಮಣ್ಣಿಂದ ತೆಗೆದು ಆಮೇಲೆ ಜಾಯಿನ್ ಮಾಡೋ ಕೆಲಸ ಇದೆ. ತುಂಬ ಹಳೆಯ ನೀರಾವರಿ ಪೈಪ್ಗಳನ್ನು ರಿಪೇರ್ ಮಾಡೋದಂದರೆ ತುಂಬಾ ಕಷ್ಟ. ಮುಟ್ಟಕ್ಕೋದ್ರೆ ಕಚ್ಚಕ್ಕೆ ಬರುತ್ತೆ ಅಂತಾರಲ್ಲ, ಆ ಥರ ಆಗುತ್ತೆ. ಸ್ವಲ್ಪ ಲೀಕೇಜ್ ಇದೆ ಅಂತ ಪೈಪನ್ನು ಸರಿ ಮಾಡೋದಕ್ಕಂತ ಹೋದ್ವಿ, ಅದು ಕಿತ್ಕೊಂಡು ಕೈಯಲ್ಲೇ ಬಂದ್ಬಿಡ್ತು. ಇವಾಗ ಅದನ್ನು ಕೂಡ ಜಾಯಿನ್ ಮಾಡಬೇಕಿನ್ನ. ಮಧ್ಯಾಹ್ನ ಒಂದು ಗಂಟೆ ಮುಂಚೆ ಇದೆಲ್ಲ ಆಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಇವಾಗ ಟೈಮ್ ಬಂದುಬಿಟ್ಟು ಒಂದೂವರೆ ಆಗೋಯ್ತು ಆಲ್ರೆಡಿ. ಸೊ ಅಂತೂ ಹೊರಟಿರೋ ಕೆಲಸ ಅಂತೂ ಕಂಪ್ಲೀಟ್ ಆಯಿತು ಅಂತ ಅಂದ್ಕೊಂಡು ಇವಾಗ ಮನೆ ಕಡೆ ವಾಪಸ್ ಆಗ್ತಾ ಇದ್ದೀನಿ. ಸೊ ಹಾಗಿದ್ರೆ ಬ್ಲಾಗನ್ನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಮನೆಗೆ ಹೋಗಿ ಸ್ನಾನ ಮಾಡಿ ಊಟ ಎಲ್ಲ ಮಾಡಬೇಕು. ಸೊ ಹಾಗೆಯೇ ನೋಡಿ ಇಲ್ಲಿ ಇವಾಗ ಮಧ್ಯಾಹ್ನ ನಂತರದ ಬ್ಲಾಗನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಹಿಪ್ಪಲಿ ಗಿಡಗಳಿಗೆ ಕಾಳು ಮೆಣಸಿನ ಕಟಿಂಗ್ಸ್ಗಳನ್ನು ಗ್ರಾಫ್ಟ್ ಮಾಡೋದಕ್ಕೆ ಅಂತ ಕೂತಿದ್ದೀನಿ ಇಲ್ಲಿ. ದಿನಕ್ಕೆ ಈ ಥರ ಮೂವತ್ತರಿಂದ ನಲವತ್ತು ಪ್ಲ್ಯಾಂಟ್ಗಳನ್ನು ಈ ಥರ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಸಂಜೆ ಐದು ಗಂಟೆ ನಂತರ ಈ ಥರ ಕೂತ್ರೆ ಒಂದು ಗಂಟೆಯಲ್ಲಿ ಮೂವತ್ತರಿಂದ ಮೂವತ್ತೈದು ಗಿಡಗಳನ್ನು ಗ್ರಾಫ್ಟ್ ಮಾಡೋದಕ್ಕೆ ಆಗುತ್ತೆ. ಜಾಸ್ತಿ ಹರಿಬರಿನಲ್ಲಿ ಏನು ಮಾಡಲ್ಲ, ಆರಾಮಾಗಿ ಕೂತ್ಕೊಂಡು ಮಾಡ್ತೀನಿ ಫ್ರೀ ಇದ್ದಾಗ. ಕೆಲವೊಂದು ವ್ಯೂವರ್ಸ್ ಕಮೆಂಟಲ್ಲಿ ಕೇಳಿದರು ಬೆಳೆ ವಿಮೆ ಹಣ ಬಂದಿದೆಯಾ ಏನು ಕತೆ ಅಂತ. ಸೊ ಅದರ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡೆ ಇವಾಗ. ಏನಕ್ಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ತಾಲೂಕಿಗೆ ಬೆಳೆ ವಿಮೆಯ ಹಣ ಕ್ರೆಡಿಟ್ ಆಗಿದೆ. ನಾವು ಕಾಳು ಮೆಣಸು ಹಾಗೆಯೇ ಅಡಿಕೆ ಎರಡಕ್ಕೂ ಬೆಳೆ ವಿಮೆಯನ್ನು ಕಟ್ಟಿದ್ವಿ. ಹಿಂದಿನ ವರ್ಷ ಪೇ ಮಾಡಿರೋದಕ್ಕೆ ಈ ವರ್ಷ ಕ್ರೆಡಿಟ್ ಆಗ್ತಾ ಇರೋದು, ಈ ವರ್ಷ ಪೇ ಮಾಡಿರೋದಕ್ಕೆ ನೆಕ್ಸ್ಟ್ ಇಯರ್ ಕ್ರೆಡಿಟ್ ಆಗುತ್ತೆ. ಪ್ರತಿಯೊಂದು ತಾಲೂಕಿಗೂ ಅಥವಾ ಪ್ರತಿಯೊಬ್ಬ ಕೃಷಿಕನಿಗೂ ಒಂದೇ ಥರ ಬೆಳೆ ವಿಮೆಯ ಹಣ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಸರಾಸರಿ ನಲವತ್ತರಿಂದ ಐವತ್ತು ಸಾವಿರ ಪ್ರತಿ ಎಕರೆಗೆ ಈ ವರ್ಷ ದುಡ್ಡು ಬಂದಿದೆ ಅಂತಲೇ ಹೇಳ್ಬೋದು. ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷದ ಬೆಳೆ ಪರಿಹಾರದ ಮೊತ್ತ ಸ್ವಲ್ಪ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಕೆಲವೊಂದು ತಾಲೂಕುಗಳಿಗೆ ಇನ್ನೂ ಕ್ರೆಡಿಟ್ ಆಗಿಲ್ಲ, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಆಗ್ಬೋದು ಅಂತ ಅನಿಸುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ತಾಲೂಕುಗಳಿಗೆ ಬರೋ ಮುಂಚೆ ಹಲವಾರು ತಾಲೂಕುಗಳಿಗೆ ಆಲ್ರೆಡಿ ಬಂದಿತ್ತು. ಸೊ ಹಾಗೆಯೇ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ ಅಂತ ಅನಿಸುತ್ತೆ. ಸೊ ಹಾಗೆಯೇ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರ ಇಲ್ಲಿ ವ್ಯೂವರ್ಸ್ಗೆ ಗೊತ್ತಾಗಲಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗೆಯೇ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ಆದಷ್ಟು ಗಿಡಗಳಿಗೆ ಗ್ರಾಫ್ಟ್ ಮಾಡ್ತಾ ರೆಡಿ ಮಾಡ್ತಾ ಇದ್ದೀನಿ. ಈ ವರ್ಷ ಅಂತೂ ಆದಷ್ಟು ಗಿಡಗಳಿಗೆ ನಾಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಸಂಜೆ ಐದು ಐದೂವರೆ ಆಗ್ತಾ ಇದ್ದಂಗೆ ಇವಾಗ ಸ್ಪ್ರಿಂಕ್ಲರನ್ನು ಇವಾಗ ಇಡೋದಕ್ಕೆ ಹೋಗ್ತಾ ಇದ್ದೀನಿ. ಮಧ್ಯಾಹ್ನ ಇವಾಗ ಪೈಪ್ಗಳನ್ನೆಲ್ಲ ಜಾಯಿನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ವಿ. ನಮ್ಮಲ್ಲಿ ಮೇಯ್ನಾಗಿ ಡ್ರಿಪ್ ಇರಿಗೇಷನ್ ಇರೋದು, ಬಟ್ ರಾಸಾಯನಿಕ ಗೊಬ್ಬರ ಹಾಕಿರೋದ್ರಿಂದ ಇವಾಗ ಒಂದು ಬಾರಿ ಸ್ಪ್ರಿಂಕ್ಲರ್ ಇರಿಗೇಷನನ್ನು ಕೊಟ್ಟು ಇವಾಗ ಹಾಕಿರೋ ಗೊಬ್ಬರ ಎಲ್ಲ ಚೆನ್ನಾಗಿ ಕರಗೋ ಥರ ಮಾಡ್ತೀವಿ. ಇಲ್ಲಾಂದರೆ ಡ್ರಿಪ್ ಇರಿಗೇಷನ್ ಸ್ಟಾರ್ಟ್ ಮಾಡಾದಮೇಲೆ ಈ ಥರ ಗೊಬ್ಬರವನ್ನು ಕೊಡೋದಕ್ಕೆ ಕಷ್ಟ ಆಗುತ್ತೆ. ನಾವು ಲಿಕ್ವಿಡ್ ಮೆನ್ಯೂರನ್ನು ಕೊಡಲ್ಲ, ಈ ಥರ ಎನ್ ಪಿ ಕೆ ಫರ್ಟಿಲೈಸರನ್ನು ಮ್ಯಾನುವಲ್ ಆಗಿ ಮಿಕ್ಸ್ ಮಾಡಿ ಕೊಡ್ತೀವಿ. ಸೊ ಹಾಗೆಯೇ ಈ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕೃಷಿ ವಿಚಾರಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಸ್ನೇಹಿತರೆ.